ನೀವು ಮೊದಲು ಮಾಡಿದ ವೀಣೆ ನೋಡಿದ್ದೆ, ಅದು ಬಹಳ ಕಷ್ಟಪಟ್ರಿ ನೀವು.
ಹ್ಞೂ
ಅದಾದಮೇಲೆ ಇದು second variation.
There are two things I am very proud of in my life. One is my Tarangini Veena, the other is I M E. I am very proud of what I have done.
Opportunities do come, it can be created ಅಂತ.
Performing ಆರ್ಟ್ಸ್ಗೆ the most important thing, how you present, how you perform is a very important.
ಕೇಳ್ತಿರುವಂತಹ ಸಂಗೀತ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ನಿಮ್ಮ ಮೆಸೇಜು?
ನಮ್ಮ ಫೋಕಸ್ಸು ಚೇಂಜ್ ಆಗಬಾರ್ದು, ನಮ್ಮ ಪ್ರಾಕ್ಟೀಸ್ ಅದು. These are two important things.
ಹಾಂ ಮೇಡಮ್, ತುಂಬ ಸಂತೋಷ. ಈಗ ತರಂಗಿಣಿ ವೀಣೆ ಇದೆ, ಆದರೆ ನೀವು ಮೊದಲು ಮಾಡಿದ ವೀಣೆ ನೋಡಿದ್ದೆ, ಅದು ಬಹಳ ಕಷ್ಟಪಟ್ರಿ ನೀವು.
ಹ್ಞೂ
ಅದಾದಮೇಲೆ ಇದು ಸೆಕೆಂಡ್ ವೇರಿಯೇಷನ್.
ಇದು ಏನಾಯ್ತಂದರೆ, ನನಗೆ ತುಂಬ ಸಂತೋಷ ಏನು ಅಂದರೆ, ನನ್ನ ತರಂಗಿಣಿ ವೀಣೆ ಮಾಡಿದ್ಮೇಲೆ ಅನೇಕ ಜನ ಅದರಿಂದ ಇನ್ಸ್ಪೈರ್ ಆಗಿ ಬೇಕಾದಷ್ಟು ಥರ ವೀಣೆಗಳು ಮಾಡಿದ್ರು.
ಹ್ಞೂ
ಇದು ನನ್ನ ಸ್ನೇಹಿತರಾದ ವಿಜಯ ಮತ್ತು Dennis, they live in New York. ಅವರು ನನ್ನ ತರಂಗಿಣಿ ವೀಣೆ ತೊಗೊಂಡು ಹೋಗಿದ್ದರು. Dennis is a very good instrument maker.
ಓ
ಅವರು ಸಾಫ್ಟ್ವೇರ್ ಇಂಜಿನಿಯರು, ಬಟ್ ಸಂಗೀತನೂ ಗೊತ್ತು, ರಷ್ಯನ್ ಅವರು. ಅವರಿಗೆ ಭಾಳ ಸಂಗೀತದ ಬಗ್ಗೆ ಒಲವು. ಅವ್ರು ಮಾಡಿದ್ರು. ಅವರು ಇದನ್ನು ಇನ್ಕ್ಲೂಡ್ ಮಾಡಿದ್ದು ನನಗೆ ತುಂಬ ಅನುಕೂಲ ಆಯಿತು. ನೀನೇ ನೋಡ್ದಂಗೆ ನಾನು ಪಿಲ್ಲೋ ಎಲ್ಲ ಇಟ್ಕೊಂಡು ಒದ್ದಾಡ್ತಾ ಇದ್ದೆ.
ಹೌದೌದು.
ಇದನ್ನು ನಾನು ವಿ ನನ್ನ ವೀಣೆಗೆ ಅಡಾಪ್ಟ್ ಮಾಡಿಕೊಂಡೆ.
ಸೊ ಈ ಗಿಟಾರ್ ಫ್ರೆಟ್ಸ್ನ ಯೂಸ್ ಮಾಡಿದ್ವಿ, ಅದು ಆವಾಗಲೇ ಮಾಡಿದ್ರಿ,
ಅದೆಲ್ಲ ನಾನೇ ಮಾಡಿದ್ದೆ ಅಲ್ಲ, ಗಿಟಾರ್ ಫ್ರೆ ಆವಾಗ ಗಿಟಾರ್ ಫ್ರೆಟ್ಸು, ಗಿಟಾರ್ ಕೀಸು ಎಲ್ಲ ನಾನೇ ಮಾಡಿದ್ದೆ.
ಕೀಸು ಎಲ್ಲ ಆಗಿತ್ತು.
ಇದು ವ್ಯಾಕ್ಸ್ ತೆಗೆದು ಮಾಡಿದ್ದು ವೀಣೆ ಅದೇ.
ಹೌದೌದು.
That was the major difference no, ಅದಕ್ಕೆ ತಾನೇ ಅಷ್ಟೊಂದು.
ಹಿಂದೆ ಒಬ್ಬರು ಮಾಡಿದರು, ನರ್ಸಿಂಗ್ ರಾವ್ ಅಂತ.
ಹಾಂ,
ಅದು ಹೆಚ್ಚು ಪಾಪ ಮಾಡಿದರು, ಪ್ರಚಲಿತ ಆಗಲಿಲ್ಲ.
ಅದು ಏನಾಯಿತು ಅಂದರೆ, ಅದು ಆ ವೀಣೆ ತುಂಬ ಕಷ್ಟಪಟ್ಟು ಮಾಡಿದ್ರು ಅವರು. ಅದು ಸ್ಕ್ರೂ ಹಾಕಿದ್ರು.
ಹೌದೌದು.
ಅದು ಹಾಕಿದ್ರಿಂದ ಏನಾಗ್ತಿತ್ತು, ನಾಯ್ ಇದು ಸೌಂಡೆಲ್ಲ ಎಲ್ಲ ಕಡೆಯಿಂದ ಲೀಕ್ ಆಗ್ತಾಯಿತ್ತು. ನಾನು ಯೂಸ್ ಮಾಡಿದ್ದೀನಿ ಆ ವೀಣೆನ.
ಅಲ್ಲ, ನಮ್ಮಲ್ಲೂ ಇತ್ತು.
ಹಾಂ
ನಮ್ಮ ತಂದೆ ಹೇಳೋರಂದರೆ ಅದು ಸ್ವಲ್ಪ ದಿನ ಆದಮೇಲೆ ಆ ಸ್ಕ್ರೂ ಲೂಸ್ ಆಗ್ಬಿಡೋದು, ಅದು ಜರುಗೋದು ಹೀಗೆ.
ಹಾಂ ಇಲ್ಲ ಇಲ್ಲ, ವ್ಯಾಕ್ಸ್ ಏನಂದರೆ it's sort of, ಹಾಂ ಅಲ್ಲ, ವ್ಯಾಕ್ಸ್ ಇರೋದ್ರಿಂದ ವೀಣೆಗೆ ಏನಂದರೆ, ವೀಣೆಗೆ ಆದ ಒಂದು ನಾದ ಇದೆ ಅಲ್ಲ.
ಅಲ್ಲ, ವ್ಯಾಕ್ಸ್ ಇಲ್ಲ, ವುಡನ್ನೇ ಮಾಡಿದ್ರು. ಹೌದೌದು.
ಏನಂದರೆ ಈಗ ಒಂದು ಫ್ಲೂಟ್ ಕೇಳಿದ್ರೆ ಇದು ಫ್ಲೂಟ್ ಅಂತೀವಿ, ಇದು ವೀಣೆ ಕೇಳಿದ್ರೆ ವೀಣೆ ಅಂತೀವಿ. ಆ ನಾದ ಬರೋಕ್ಕೆ ವ್ಯಾಕ್ಸ್ ತುಂಬ ಹೆಲ್ಪ್ ಮಾಡೋದು.
ಹಾಂ ಹಾಂ,
ಅದನ್ನು ನೆಗೆಟ್ ಮಾಡೋಕ್ಕೋಸ್ಕರ ನಾವು ಏನು ಮಾಡಿದ್ವಿ, ವುಡನ್ ಬೋರ್ಡು. ಅಂದರೆ ಇದು ಇದೇನು ಅಂದರೆ ಇದು ಗಿಟಾರ್ದು. ಆದರೆ ಗಿಟಾರ್ ಬೋರ್ಡಲ್ಲಿ ಏನಂದರೆ ಫ್ಲ್ಯಾಟಾಗಿರುತ್ತೆ ಅದು ನಮ್ಮ ಗಮಕಗಳಿಗೆ.
ಫ್ಲ್ಯಾಟ್ ಆಗಿರುತ್ತೆ,
ಫಾರ್ ಎಕ್ಸಾಂಪಲ್
ಕಷ್ಟ.
ಈ ಗಮಕಗಳು ಇದು ಎಳೆಯೋದು ಎಲ್ಲ ಆಗ್ತಾ ಇರಲಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಇದನ್ನೆಲ್ಲ ನಮ್ಮ ಇದು ಹೆಂಗೆ ವ್ಯಾಕ್ಸಲ್ಲಿ ಹೆಂಗೆ ಬರ್ತಾಯಿತ್ತು ಆ ಕರುವು ಆ ಕರುವನ್ನೇ ಕೊಡಿಸಿ ಮಾಡಿಸಿದ್ದಾಯಿತು.
ಓ, ಆ ಥರ. ಹಾಂ, ಕರುಮು. ಸೊ ಫ್ರೆಟ್ಸ್ ಎಲ್ಲ ಹಾಗೇ ಕೂಡಿಸಿರೋದು.
ಹಾಗೆ ಹಾಗೆ ಕೂಡಿಸಿರೋದು.
ಬಹುಶಃ ಆಲ್ ಟೆರೈನ್ ವೀಣೆ ಇರ್ಬೋದು, ಏನು ವ್ಯಾಕ್ಸ್ ಇಲ್ಲದೆ ಇರೋದ್ರಿಂದ ಇದಾಗಿ.
ಹಾಂ ಹಾಂ
ಸೊ ಇದು ಆಮೇಲೆ ಅವರು ಡೆನ್ನಿಸ್ ಅವರು ಸ್ವಲ್ಪ ಇದಕ್ಕೆ
ಇದು ಹೇಗಾಯಿತು ಅಂದರೆ, ಸಿ ವೀಣೆಗೆ ಏನಂದರೆ ಪಿಕಪ್ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ, ಎಸ್ಪೆಷಲಿ ಮ್ಯಾಗ್ನೆಟಿಕ್ ಪಿಕಪ್ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಅಷ್ಟೊಂದು ರೆಸೊನೆನ್ಸ್ ಸೌಂಡು ಯಾವ ವೀಣೆನೂ ಪಿಕಪ್ ಆಗ್ತಿಲ್ಲ. ಈಗ ಪ್ರೊಫೆಷ್ನಲಿ ನುಡಿಸ್ತಾ ಇರೋ ಎಲ್ಲ veena players they use magnetic pickup, they don't use the stick on pickups use ಮಾಡೋದಿಲ್ಲ.
ಹೌದು
ಅದರಿಂದ ಏನಾಗುತ್ತೆ, ವೆಲ್ ಕೆಲವ್ರು ಮಾಡ್ತಾರೆ, ಅದಿದ್ದರೆ ರೆಸೊನೆನ್ಸ್ ವ್ಯಾಲ್ಯೂ ಇರುತ್ತೆ. ಈ ಮ್ಯಾಗ್ನೆಟಿಕ್ ಪಿಕಪ್ಪಲ್ಲಿ it picks up only the strings. So ಅದರಿಂದ electronically we can manipulate so many things. Especially ನಾವು ನಾವೆಲ್ಲ ಪ್ರೋಸೆಸರ್ ಹಾಕ್ಕೊಂಡು ಮಾಡ್ತೀವಿ ಇವಾಗ. ಆ ಒಂದು ಪ್ರೋಸೆಸರ್ ಇದ್ದರೆ ಯಾವ ಸೌಂಡ್ ಬೇಕಾದರೂ ಬರುತ್ತೆ. ನಿನಗೆ ಗೊತ್ತು, ನೀನು ಎಷ್ಟು ಸ್ಟುಡಿಯೋಲಿ ಕೆಲಸ ಮಾಡಿ ಗೊತ್ತು.
ಹೌದು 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 ಹೌದು
ಅದು ತುಂಬ ಈ ಟೆಕ್ನಾಲಜಿ ಎಲ್ಲ ಇನ್ಕಾರ್ಪ್ರೇಟ್ ಮಾಡ್ಕೋಬೇಕು ಅಂತ ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೊಂದು ಕಾರಣ, ನಾನು ತುಂಬ ಫ್ಯೂಷನ್ ಮ್ಯೂಸಿಕ್ ನುಡಿಸ್ತಾ ಇದ್ದಿದ್ದರಿಂದ ನನ್ನ ಇನ್ಫ್ಲೂಯೆನ್ಸ್, ನಾನು ತುಂಬ ಸೌಂಡ್ ಇಂಜಿನಿಯರ್ಸ್ ಜೊತೆ ಕ್ಯೂರಿಯಾಸಿಟಿಗೆ ಹೋಗಿ ಕೂತ್ಕೊಳ್ತಾ ಇದ್ದೆ, ಅಲ್ಲಿ ಕಲ್ತ್ಕೊಂಡೆ, ನೋಡಿದ್ ಕಲ್ತಿದ್ದು. ಅದರಲ್ಲೂ ನನ್ನ ಗಿಟಾರಿಸ್ಟ್ ಪ್ರತಿ ಸತಿ ಹೊಸ ಗಿಟಾರ್ ತೊಗೊಂಬರೋರು. ನಾವು ನೋಡಿದ್ರೆ ಒಂದು ಮುನ್ನೂರು ವರ್ಷದ ವೀಣೆ ಇಟ್ಕೊಂಡು ನಾನು ಚೇಂಜ್ ಮಾಡಲ್ಲಪ್ಪ, ಹಿಂಗೆ ಇರೋದು ಅಂತ ಇದ್ದಿದ್ದು. ಇದೆಲ್ಲದರಿಂದ ನಾನು ಮಾಡಬೇಕು ಅನ್ನಿಸ್ತು. ಲೂಯಿಸ್ ಅಂತ ಒಬ್ಬ, ನಾನೊಂದು ವೀಣಾ ಸೆಮಿನಾರ್ ಮಾಡಿದೆ. I think you also played in that, ಇದರಲ್ಲಿ ರಾಜಾರಾಮಣ್ಣ ಇನ್ಸ್ಟಿಟ್ಯೂಟಲ್ಲಿ.
ಹ್ಞೂ ಹಾಂ ಹ್ಞೂ
You remember, ಮೂರು ದಿನದ ಸೆಮಿನಾರ್ ಮಾಡಿದೆ. ಬೆಂಗ್ ಇಂಡಿಯಾದಲ್ಲಿರೋ ಎಲ್ಲ ವೀಣಾ ಮೇಕರ್ಸು ಬಂದಿದ್ದರು. ಆಗ ಅವನೊಂದು ಎರಡು ಲೋಟ ಹಾಕ್ಬಿಟ್ಟಿದ್ದಕ್ಕೆ ಒಂದು ವೀಣೆ ಮಾಡಿದ್ದ ಮಾಡಿದರು ಲೂಯಿಸ್ ಅಂತ. ಅವರು ಸ್ಟೇಜ್ ಮೇಲೆ ಹೋದಾಗ ಅವ್ರಿಗೆ ನುಡ್ಸೋಕ್ಕೆ ಬರ್ತಿರ್ಲಿಲ್ವಲ್ಲ ಬೆಂಗಳೂರಿನವ್ರು.
ಇಲ್ಲೇ ಬೆಂಗಳೂರಿನವರು. ಹಾಂ,
ಸೊ ಅವ್ರು ನನ್ನ ನಾನು ಅಲ್ಲಿ ನಿಂತಿದ್ದೆ, ನಾನೇ ಆ ಸೆಮಿನಾರೆಲ್ಲ ಪೂರ್ತಿ ಮೂರು ದಿನದ ಸೆಮಿನಾರ್ನ ತರಂಗಿಣಿ ಆರ್ಟ್ಸ್ ಫೌಂಡೇಶನಿಂದ ಮಾಡಿದ್ದೆ. ಅವರು ಮೇಡಮ್ ನುಡಿಸ್ತೀರಾ ಬಂದು ಅಂತ ಕೇಳಿದ್ರು. ಸೊ ನಾನು ಸ್ಟೇಜ್ ಮೇಲೆ ಕೂತ್ಕೊಂಡು ನುಡಿಸ್ದೆ. ಆಗ ನಂಗೆ ಅನ್ನಿಸ್ತು, ಇದು ಪೋರ್ಟಬಲ್ ಆಗಿ ಮಾಡ್ಬೋದು ಅಂತ. ಆದರೆ that was not concert worthy. To get a concert worthy veena it took me five years.
ಅದು ಬೇಕಾಗತ್ತೆ. ಲಾಟ್ ಆಫ್ ರಿಸರ್ಚ್ ಗೋಸ್.
ಮೂರು ಸತಿ ಅಬ್ಯಾಂಡನ್ ಮಾಡಿ ಮಾಡಿದೆ.
ಹೌದು,
ಮಾಡಿ ತುಂಬ ಕಾಂಟ್ರವರ್ಸಿ, ನಿಮಗೆಲ್ಲ ಗೊತ್ತು, ಸಿಕ್ಕ
ಅಲ್ಲ ಅಲ್ಲ ವುಡ್ಡು ಸೌಂಡು ಎಲ್ಲನೂ ತೆಗಿಬೇಕು ಅಂದರೆ ನಮ್ಮ ಮನಸ್ಸು ಸಮಾಧಾನ ಆಗೋವರೆಗೂ.
ಯಾ ಸಮಾಧಾನ ಆಗಬೇಕು. ಆ ಸಮಾಧಾನ ಆಯಿತು.
ಹಾಂ,
ಈಗ ನಾನು ಇದನ್ನೇ ತೊಗೊಂಡು ಹೋಗೋದು. ನಾನು ನಾನೊಬ್ಬಳೇ ಅಲ್ಲ, ಅನೇಕ ಜನ ಎಲ್ಲ ಯೂಸ್ ಮಾಡ್ತಿದ್ದಾರೆ. There are two things I am very proud of in my life. One is my Tarangini veena, the other is I M E. I am very proud of what I have done in my life.
Rightly you are.
<laughs> ಈ ಸಸ್ಟೈನಬಿಲಿಟಿ ಎಲ್ಲ ಬೇಕಿತ್ತು ನನಗೆ, ಅದೆಲ್ಲ ಈ ವೀಣೆನಲ್ಲಿದೆ.
Super madam. So ಇದು ಡಿಟ್ಯಾಚಬಲ್ ಅಂದರೆ ಹೇಗೆ ಅಂದರೆ ಒಂದು ಒಂದು ಬಾಕ್ಸಲ್ಲಿ
ಹ್ಞೂ ಅಲ್ಲ, ಇದು ಗಿಟಾರ್ ಕೇಸಲ್ಲೇ ತೊಗೊಂಡು ಹೋಗ್ಬೋದಾ ವೀಣೆ ಇದು
ಇನ್ಕ್ಲೂಡಿಂಗ್ this stand
ಎಂದು ನಾನು if the camera can see it, so I will show it this way, so you can see those two screws.
ಹಾಂ
So I will show you how to, it's in it it's a two minutes job. ಇದನ್ನು ಹೀಗೆ ಬಿಚ್ಚಿದ್ರೆ ಇದು ಬಂದ್ಬಿಡುತ್ತೆ.
ಹಾಂ ಅದು ಥ್ರೆಡ್.
ಅದು ಥ್ರೆಡ್ಡು, ಸ್ಕ್ರೂ ಹಾಕಿರೋಂಥ ಥ್ರೆಡ್ಡು ಇದು ಬಂತು.
ಹ್ಞೂ ಓಕೆ. ಹ್ಞೂ
ಈ ಭಾಗನೂ ಬಿಚ್ಬೋದು. ಇದು ಅಂದರೆ ಈಸಿ ಪೋರ್ಟಬಲ್, ಅಂದರೆ ಒಂದು ಗಿಟಾರ್ ಕೇಸಲ್ಲಿ ಇವಾಗ ಇದು ಎರಡು ಭಾಗ ಆಯಿತು.
ಓಹೋ ಹೋ ಹಾಂ
ಇದನ್ನು ಎರಡೇ ಎರಡು ಸ್ಕ್ರೂನಲ್ಲಿ ನಿಂತಿದೆ ಇದು. ಇದು ಒಳಗಡೆ ಕನೆಕ್ಷನ್ ಇದೆ, ಕೈನಲ್ಲೇ ಹಾಕ್ಬೋದಂತ ಸ್ಕ್ರೂ. ಇದೇನು ಸ್ಕ್ರೂ ಡ್ರೈವರು ಇದು ಏನು
ಹಾಂ ಒಂದು ಸೆಕೆಂಡ್. ಅದೇ ಇದು ಇದು ವಾಲ್ಯೂಮ್.
ಅದೇ ಕೈನಲ್ಲೇ ಮಾಡ್ಬೋದು. ಇದು ಅಷ್ಟೇ,
ಸೂಪರ್ ಮೇಡಮ್.
ಎರಡು ಸ್ಕ್ರೂ ಇಟ್ಟರೆ ಇದು ಒಂದು ಗಿಟಾರ್ ಕೇಸಲ್ಲಿ ಹೋಗುತ್ತೆ.
ಅಷ್ಟೇ.
ಇದು ಗಿಟಾರ್ ಕೇಸಲ್ಲಿ ಮುಂದ್ಗಡೆನೇ ಹೋಗುತ್ತೆ, ಎಲ್ಲನೂ ಹೀಗೆ ಹೋಗುತ್ತೆ.
ಹಾಂ, ಲೋಕಲ್ ಟ್ರಾವೆಲ್ ಆದರೆ ರೆಗ್ಸಿನ್ ಬ್ಯಾಗ್ ಮಾಡ್ಕೋಬೋದು, ಇಲ್ಲಾಂದರೆ
ಇಲ್ಲದೇ ಇದ್ದರೆ ಒಂದು ಸ ಇದು ಬಾಕ್ಸ್ ಇದೆ, ಆ ಬಾಕ್ಸಲ್ಲೂ ತೊಗೊಂಡೋಗ್ಬೋದು. ನಾನು ನಿನ್ನೆ ತಾನೇ ಮುಂಬೈಯಿಂದ ಬಂದೆ. ಈ ಬಾ ಈ ಒಂದು ಗಿಟಾರ್ ಕೇಸಲ್ಲೇ ಹಾಕ್ಕೊಂಡು ನಾನು ಈ ಚೆಕ್ ಇನ್ ಲಗೇಜಲ್ಲೇ ಕೊಡದೆ ಕೈನಲ್ಲೇ ತೊಗೊಂಡೋದೆ, ಕೈನಲ್ಲೇ ತೊಗೊಂಡೋಗ್ಬಿಟ್ಟು ಬಂದೆ.
ಓ ತೊ ಇನ್ ಫ್ಲೈಟ್ ಬಿಡ್ತಾರಾ?
ಇನ್ನು ಅಲ್ಲೋ ಹಾಂ ಬಿಟ್ಟರು.
ಗಿಟಾರ್ ಅಷ್ಟೇ ಉದ್ದ ಇದೆ
ಸೋಫಾರ್ ಬಿಡ್ತಾ ಇದ್ದಾರೆ. ಗಿಟಾರ್ಗಿಂತ ಸ್ವಲ್ಪ ಉದ್ದ ಇದೆ, ಸ್ವಲ್ಪ ದೊಡ್ಡ ಬೇಸ್ ಗಿಟಾರ್ ಅಷ್ಟೇ. ಹಾಂ, ಇದು ಮುಂದ್ಗಡೆ ಗಿಟಾರ್ ಕೇಸಲ್ಲಿ ಮುಂದ್ಗಡೆ ಬ್ಯಾಗ್ ಇದೆ, ಅದಕ್ಕೆ ಅದರೊಳಗಡೆ ಹೊಟ್ಟೋಗುತ್ತೆ, ಇಲ್ಲ ಏನು ಬಿಡ್ತಾರೆ.
ಇರ್ಬೋದು, ಬಟ್ ಇದನ್ನೆಲ್ಲ ಬಿಡ್ತಾರಲ್ಲ ಬರಲ್ಲ. ಹಾಂ,
ಹ್ಞೂ,
ಸೂಪರ್ ಮೇಡಮ್.
ಇಂಟರ್ನ್ಯಾಷನಲ್ ಫ್ಲೈಟಲ್ಲೂ ನಾನು ಇದನ್ನು ಕೈನಲ್ಲೇ ತೊಗೊಂಡೋಗಿದ್ದೀನಿ ಲಾಸ್ಟ್ ಟೈಮೆಲ್ಲ.
ಹಾಂ, ಇನ್ ಫ್ಲೈಟಲ್ಲಿ
ಯಾಕೆಂದರೆ ಕಚೇರಿಗೆ ಹೋದಾಗ ನನಗೆ ಸೆಕ್ಯೂರಿಟಿ ಇದು ಇನ್ಸ್ಟ್ರೂಮೆಂಟ್ ಜೊತೆಯಲ್ಲಿದ್ದರೆ ಹಾಂ ಸಮಾಧಾನನೇ ಇರಲ್ಲ ಅಲ್ವಾ.
ಹೌದೌದು, ಏನೇ ನಾವು ಹಾಕಿದ್ರೂ ಫೈನಲ್ ತೆಗಿಯೋವರೆಗೂ ನಮ್ಗೆ ಸಮಾಧಾನ ಇಲ್ಲ. ಹಾಂ, ಹೌದು
ಒಂದು ದಿನ ನಾವು ಕಲ್ಕತ್ತಾಗೆ ಹೋಗ್ತಾ ಇದ್ದಾಗ ಮೃದಂಗನ ನಾವು ಹತ್ತಾ ಇದ್ವಿ, ಹಿ ಥ್ರೂ it.
ಹೌದು
ನಾವು ನೋಡಿಬಿಟ್ವಿ, ನಮ್ಗೆ ಆ ಫ್ಲೈ ಇಳಿಯೋವರೆಗೂ ಒಂದೇ ಟೆನ್ಷನು, ಏನಾಗಿದೆಯೋ, ಯಾವಾಗಲೂ ಮಾಡ್ತಾರೇನೋ ಅವ್ರು ಹಾಗೆ.
ಹೌದೌದು, ಅವರು ದಿನ ಮಾಡೋರು
ತುಂಬ ಈಗ ತುಂಬ ಮಿಸ್ ಈಗೆಲ್ಲ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಅಂದರೆ ಸ್ವಲ್ಪ ಕೇರ್ ಸ್ವಲ್ಪ ಕೇರ್ ತಗೊಳ್ತಾರೆ.
ಸ್ವಲ್ಪ ಇದಿದೆ. ಹ್ಞೂ, ನಮ್ಮ ಎದುರಿಗಂತೂ ನೀಟಾಗಿ ಹೋಗುತ್ತೆ, ಅಲ್ಲಿ ಹೋದ್ಮೇಲೆ.
ಹಾಂ ಹಾಂ
ಸೊ ಮೇಡಮ್, ನಿಮ್ಮ ಮಕ್ಕಳಲ್ಲಿ ದೊಡ್ಡವಳು ಡ್ಯಾನ್ಸ್ ಕಲಿತ್ಲು, ಚಿಕ್ಕವಳು ಶೀಸ್ ಎ ಡೆಂಟಿಸ್ಟ್. ಅಂದರೆ ಇವಾಗ she has change her profession. ಅದ್ರ ಬಗ್ಗೆ ಹಾಂ yoga.
to yoga, to teach yoga, ಹ್ಞೂ yoga and wellness program.
Deepti of course dancer ಅಂತ ನನಗೆ ಗೊತ್ತು. ಆಮೇಲೆ ಅವಳು ಜ್ಯುವೆಲರಿ ಡಿಸೈನು. ನಮ್ರತಾ ಡೆಂಟಿಸ್ಟ್ ಇದಾದಮೇಲೆ ಇವಾಗ ಯೋಗ. ಸೊ ಡಾಕ್ಟ್ರು ಏನು ಮಾತಾಡೋಂಗಿಲ್ಲ ಸುಧೀಂದ್ರ ಅವರು. ಸೊ ಲೈಫ್ ತಗೊಳ್ಳೋದ್ರ ಮೇಲಿದೆ.
ಅದು ತಗೊಳ್ಳೋದ್ರ ಮೇಲೆ ಹೋಗುತ್ತಲ್ವಾ.
ಹಾಂ, ಯಾರಿಗೆ ಪ್ರಾಬ್ಲಮ್ಸ್ ಇರಲ್ಲ, ಎಲ್ರಿಗೂ ಪ್ರಾಬ್ಲಮ್ಸ್ ಇರುತ್ತೆ.
ಅಫ್ಕೋರ್ಸ್, ಅಲ್ಲ ಸುಮ್ಮನೆ
ಬಟ್
ಅಲ್ಲ, ನಿಮ್ಮ ನೀವಂತೂ ಚಾಲೆಂಜಸ್ನೇ ಇಷ್ಟಪಡೋರು, ಸೊ ಅದೇನು ತೊಂದರೆ ಇಲ್ಲ, it's going.
ಸೊ ಇಲ್ಲ, ಲೈಫ್ ಎಲ್ಲ yeah, but they been very supportive, all the three of them.
Of course, ಹಾಂ, yes, I know I know some yes
As you have seen, they love music, they love who I am. And I I think ಯಾವುದೋ ಒಂದು ಕೆಲಸ ಮನೆಯವರೆಲ್ಲ ಇಷ್ಟಪಟ್ಟು ಮಾಡಿದಾಗ ಆಗುವಂಥ ಸಕ್ಸಸ್ಸು ಎಲ್ಲರೂ.
I have seen all of them in your all your endeavours.
ಹಾಂ, so
So even in rehearsals, ಈ ಎಲ್ಲ ಆರ್ಗನೈಸರ್ಸ್ ಆರ್ಗನೈಸರ್ಸ್ ಜೊತೆಗೆ ನಿಮ್ಮದೇ ಒಂದು ಈವೆಂಟ್ ಥರನೂ ಇಟ್ಕೊಂಡಿದ್ರಿ, ಈಗಲೂ ಇದೆ ಅಲ್ವಾ ಅದು?
ಇದೆ, ಈಗಲೂ ಇದೆ.
ಮೇಘ
ಇಲ್ಲ, ಅದು we do it as Bangalore International Arts Festival, AIM ಅಂತ ಒಂದು, ಏಮ್ ಅಂತ.
ಬ್ಯಾ ಇದು ಆರ್ಟ್ ಫೆಸ್ಟಿವಲ್ ಏಮ್ ಅದು ಮಾಡ್ತೀರಾ.
ಹ್ಞೂ,
ಅದು ಭಾಳ ತುಂಬ ಸ್ಪೆಷಲ್ ಆಗಿರ್ತದೆ, ಎಲ್ಲ ಕಡೆಯಿಂದ ಬರ್ತಾರೆ, not only India, ಎಲ್ಲ ಬರುತ್ತೆ. ಆಮೇಲೆ ಆಲ್ ಪಾರ್ಟ್ಸ್ ಆಫ್ ಇದು. ಸೊ ಇನ್ನೇನು ಮೇಡಮ್, ಏನಾದರೂ ಹೇಳೋಕ್ಕೆ ನಮ್ಮ ವೀಕ್ಷಕರು, ಅದು ಕೇಳ್ತಿರುವಂತಹ ಸಂಗೀತ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ನಿಮ್ಮ ಮೆಸೇಜು?
ನಾನು I don't believe in advising because ಈ ಜನ್ರೇಷನ್ ಕಮ್ಸ್ ವಿತ್ ಅವ್ರದ್ದೇ ಆದ ಸೆಟ್ ಆಫ್ ರೂಲ್ಸು, ಪ್ರಾಬ್ಲಮ್ಸು, ಸೊಲ್ಯೂಷನ್ಸು ಎಲ್ಲ ಹುಡ್ಕೊಂಡು ಬರ್ತಾರೆ. ನಾನು I don't want to be involved, but ಒಂದು ಚೇಂಜ್ ಆಗದೆ ಇರೋದು ನಮ್ಮ ಫೋಕಸ್ಸು ಚೇಂಜ್ ಆಗಬಾರ್ದು, ಮತ್ತು ನಮ್ಮ ಪ್ರಾಕ್ಟೀಸ್. ಅದು these are two important things. ಇದು ಎರಡೂ ಸರಿಯಾಗಿದ್ದರೆ success will come automatically.
ಹೌದು
Maybe ಕೆಲವರಿಗೆ ಬೇಗ ಬರ್ಬೋದು, ಕೆಲವ್ರಿಗೆ ನಿಧಾನ ಆಗ್ಬೋದು. And success is also cannot be ಇದನ್ನ ಮಾಡಿದೆ ಇದರಿಂದ ಸಕ್ಸಸ್ ಆಯಿತು, this is my end ಅಂತ ಹೇಳೋಕ್ಕಾಗೋದೇ ಇಲ್ಲ. ಸಂಗೀತದಲ್ಲಿ ಇದು ಒಂದು ದೊಡ್ಡ ಸಮುದ್ರ ಅಲ್ವಾ? ನಾನು ಎಷ್ಟು ತೊಗೊಳ್ಬೋದೋ ನನ್ನ ಕೆಪಾಸಿಟಿಗೆ ತೊಗೋಬೇಕು.
ಹೌದು
ಆದರೆ ಒಂದು ಸಿನ್ಸಿಯಾರಿಟಿ ಇರಬೇಕು. ನಾನು ಮುಂಚೆನೇ ಈ ಇಂಟರ್ವ್ಯೂನಲ್ಲಿ ಬಿಗಿನಿಂಗಲ್ಲಿ ಹೇಳಿದೆ, it is very important that we follow these Indian traditions of respecting your guru.
ಹೌದೌದು
I think this is something special for our culture, our heritage. ಅದನ್ನು ನಾವು ಬಿಟ್ಬಿಡಬಾರ್ದು. ನನ್ನ ಪ್ರಕಾರ ಕಲೀರಿ, ನೀವು ಹೊರಗಡೆ ಹೋಗಿ ಕಲಿಯೋದ್ರಲ್ಲಿ ಏನೂ ತಪ್ಪಿಲ್ಲ. ಈಗಿನ ಕಾಲದಲ್ಲಿ ಇದೆಲ್ಲ ಬೇಕಾಗಿದ್ದು. ಒಬ್ಬರು ಗುರು ಹತ್ರನೇ ಕಲಿತು ಮುಂದೆ ಬರೋಕ್ಕಾಗಲ್ಲ. ಆದರೆ ಆ ಒಂದು ಮರೆ ಒಂದು ಅವರು ಒಂದು ಐವತ್ತು ವರ್ಷ, ಅರವತ್ತು ವರ್ಷ, ಎಪ್ಪತ್ತು ವರ್ಷ ಕೆಲಸ ಮಾಡಿರ್ತಾರೆ, ಮತ್ತು ಅವ್ರದ್ದೇ ಆದ ಒಂದು ಎಕ್ಸ್ಪೀರಿಯೆನ್ಸ್ ಇರುತ್ತೆ. ಅವರು ನಿಮಗೆಲ್ಲ ಪಾಠ ಹೇಳ್ಕೊಟ್ಟಿರ್ತಾರೆ. ಆ ಗೌರವ ಇರಬೇಕು. ಗೌರವ ತುಂಬ ಇಂಪಾರ್ಟೆಂಟು. ಇಷ್ಟು ಮಾಡಿಕೊಂಡು ಫೋಕಸ್ಡಾಗಿ ಕೆಲಸ ಮಾಡಿದ್ರೆ ಯಾರು ಬೇಕಾದರೂ ಸಂಗೀತದಲ್ಲೂ ಸಕ್ಸಸ್ ಆಗ್ಬೋದು. ಸಂಗೀತದ ಮನೆತನದಿಂದನೇ ಬರಬೇಕಾಗಿಲ್ಲ, ಅದಕ್ಕೆ ನಾನೇ ಎಕ್ಸಾಂಪಲ್ಲು.
ಹೌದೌದು.
ದೊಡ್ಡ ಎಕ್ಸಾಂಪಲ್ಲು. ಯಾಕೆಂದರೆ
ಯಾಕೆಂದರೆ ಇಲ್ಲಿ ಕೂತಿರೋ ಶಿವು ದೊಡ್ಡ ಸಂಗೀತ ಮನೆತನದಿಂದ ಬಂದಿರೋದು, ನಾನು ಸಂಗೀತ ಮನೆತನದಿಂದ ಬರದೇ ಇರೋಳು. ಅದು ಅದೆಲ್ಲ ಬಿಗಿನಿಂಗಲ್ಲಿ ಅನಿಸುತ್ತೆ ಅಷ್ಟೇ. ಆದರೆ ಕೆಲಸ ಮಾಡೋ ಕೆಲಸ ಮಾಡುವಾಗ ಒಂದು ಶ್ರದ್ಧೆ ಇರಬೇಕು. ಶ್ರದ್ಧೆ ತುಂಬ ಇಂಪಾರ್ಟೆಂಟು. ಆಮೇಲೆ ಡಿಸಿಪ್ಲಿನ್ ಲೈಫ್ ಇರಬೇಕು. ಇದೆರಡು ಇದೆಲ್ಲ ಇದ್ದರೆ ಯಾರು ಬೇಕಾದರೂ. ಆಮೇಲೆ ಟ್ಯಾಲೆಂಟ್ ಇರಬೇಕು. ಇದೆಲ್ಲ ಆದಮೇಲೆ ದೇವರ ಕೃಪೆ ಇರಬೇಕು, ಮೇ ಬಿ ಲಕ್ ಇರಬೇಕೇನೋ, ಆಪರ್ಚುನಿಟಿನೂ ಸಿಗಬೇಕು.
ಆಪರ್ಚುನಿಟಿ,
ಸಿಕ್ಕತ್ತೆ ಈಗ ಬೇಕಾದಷ್ಟು ಆಪರ್ಚುನಿಟಿಗಳು ಚಿಕ್ಕವರಿಗೆ ಬೇಕಾದಷ್ಟು ಸಿಕ್ಕತ್ತೆ, ಬೇಕಾದಷ್ಟು ಫೆಸ್ಟಿವಲ್ ಆಗುತ್ತೆ.
ಹೌದು, ಅಫ್ಕೋರ್ಸ್
ನೀವು ಒಳ್ಳೆ ಕೆ ಸಾಧನೆ ಮಾಡಿದರೆ ಅದು ಅಲ್ಲೇ ಗೊತ್ತಾಗತ್ತೆ.
ಆಪರ್ಚುನಿಟಿನ ಬಳಸ್ಕೋಬೇಕು.
ಬಳಸ್ಕೊಳ್ಬೇಕು, ಬಳಸ್ಕೊಂಡು ಮಾಡಿದ್ರೆ.
ನಾವು ಸ್ಕೂಲ್ನಲ್ಲಿ ಒಂದು ಡಿಬೇಟ್ ಇತ್ತು ಮೇಡಮ್, ಅದು ತಲೆಯಲ್ಲಿ ನಾನೇನು ಮಾತಾಡಿರಲಿಲ್ಲ. Opportunities do come, it can be created ಅಂತ.
ಹ್ಞೂ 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 ಹ್ಞೂ
ಒಂದಾದರೆ it can be ಕ್ರಿಯೇಟೆಡ್ ಅಂತ ಒಂದು. ಯಾವಾಗಲೂ ಅದಾಗದೇ ಬಂದ ಆಪರ್ಚುನಿಟಿ ತುಂಬ, ಅದನ್ನು ಒಂದು ಬಂದಿದ್ದನ್ನು ಅದನ್ನು ರೈಟ್ ವೇ ಬಳಸ್ಕೋಬೇಕು ಅಂತ ನೀವು ಹೇಳ್ತಾ ಇದ್ದೀರಾ.
ಹ್ಞೂ
ತುಂಬ ಸಂತೋಷ ಆಯಿತು ಮೇಡಮ್. ಅಂದರೆ ಇಷ್ಟು ವರ್ಷ ನಾವು ಜೊತೆಗಿದ್ದು ಎಷ್ಟೋ ವಿಷಯ ನಮಗೆ ಗೊತ್ತಿರಲಿಲ್ಲ, ಅದೆಲ್ಲ ಹೇಳಿದ್ದೀರಿ ನೀವು. ಪ್ರತಿ ಶನಿವಾರ ಮಾಡ್ತಿದ್ದಿದ್ದು ಪ್ರಾಕ್ಟೀಸ್ ಕೂಡ ಹೇಳಿದ್ದೀರಿ. ಬಹುಶಃ thanks to your mother, ಕೂಡಿಸಿ ಬಲವಂತವಾಗಿ ನಿಮ್ಮ ಗುರುಗಳು ಎಲ್ಲರನ್ನೂ ನೆನಪಿಸ್ಕೊಂಡಿದ್ದೀರಿ.
ಯಾ ಹಾಂ ಹ್ಞೂ
ಕೋ ಆರ್ಟಿಸ್ಟ್ ಸೋ ಇಂಪಾರ್ಟೆಂಟ್. ತುಂಬ ಸಂತೋಷ ಆಯಿತು.
ನನಗೆ ಈ ಪಕ್ಕವಾದ್ಯ ಅನ್ನೋ ಬಾ ಬಾ ಪರಿವಾರ ನನಗೆ ಅದೇ ಇಷ್ಟ ಇಲ್ಲ.
ಹ್ಞೂ, ಅದು ಹಾಂ,
ಇವು ಎಲ್ಲರೂ ನಾವೆಲ್ಲರೂ ಆರ್ಟಿಸ್ಟು.
ಹೌದೌದು,
ಈಗ ನಾನು ಕಚೇರಿಗೆ ಹೋಗ್ಬಿಟ್ಟು ನಾನಿಲ್ಲದೆ you cannot play, so I also cannot play without you.
ಹೌದು, ಹ್ಞೂ,
So ಆ ಒಂದು ಭಾವ ಬೆಳೆಸ್ಕೊಳ್ಬೇಕು. ಆಮೇಲೆ ನಮ್ಮಲ್ಲಿ ಒಂದು ಸೌಹಾರ್ದತೆ ಇದ್ದರೆ ಅದು it flows into the audience.
ಹೌದೌದು.
ನಾವೇ ಆದರೆ ಹಿಂದಿನ ಹಾಂ ರಿಸೀವಿಂಗ್ ಎಂಡಲ್ಲಿ ಏನು ಕೊಡ್ತೀವಿ.
You should think of receiving end. ನಾವೇ ಈಗೋನಲ್ಲಿದ್ದರೆ ಪಾಪ ಅವ್ರೇನು ಮಾಡ್ತಾರೆ.
ಹಾಂ ಆಮೇಲೆ I don't know what you think of this. This is one thing I am very concerned. Rehearsal ಮಾಡೋದ್ರಲ್ಲಿ ತುಂಬ ರಿಹರ್ಸಲ್ ಮಾಡಿಕೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಜೊತೇಲಿ ಮಾಡ್ಕೊಂಡು ಹೋದರೆ ಒಂದು ಕಚೇರಿಯ ಲೆವೆಲ್ ಬೇರೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹೌದು,
ಮುಂಚೆ ಎಲ್ಲ ಅಯ್ಯೋ ನೀವು ರಿಹರ್ಸಲ್ ಮಾಡ್ತೀರಾ ಅನ್ನೋದೇ ಒಂದು ಮಿಸ್ಟೇಕ್ ಅನ್ನೋ. ಸೊ ಈಗ ಸೋಷಿಯಲ್ ಮೀಡಿಯಾ ಬಂದಮೇಲೆ oh it's in my rehearsal session ಅಂತ ಹಾಕ್ಕೊಳ್ಳೋದೇ ಒಂದು ಜಂಬದ ವಿಷಯ ಆಗಿದೆ.
ಅದೇನೇ ಹೌದು
ನಾವು ಎಲ್ಲ ಮಾಡ್ತಾಯಿದ್ವಿ. ನಂಗೆ ಜ್ಞಾಪಕ ಇರೋ ಹಾಗೆ ನಾವೆಲ್ಲ ದೊಡ್ಡ ದೊಡ್ಡ ಕಚೇರಿ ಇದೆ ಅಂದರೆ ನಾವೆಲ್ಲ ಏನು ನುಡಿಸ್ತೀವಿ, ಏನು ಪ್ರಾಯ ಏನು ಅಂತ ಅದಕ್ಕೆ ನಿಮ್ಮ ಇನ್ಪುಟ್ಸು ಬರೋದು ನಾನು ಹೇಳ್ತಾ ಇದ್ದೆ.
ಹೌದು ಹೌದು ಹೌದು.
ಇದೆಲ್ಲ ಮಾಡಿಕೊಂಡು ಕಚೇರಿಗೆ ಒಂದು ತಯಾರಿ ಬೇಕು. ಸ ಪರ್ಫಾರ್ಮಿಂಗ್ ಆರ್ಟ್ಸ್ಗೆ the most important thing how you present, how you perform is a very important thing. Aesthetics ಇದೆಲ್ಲ ತುಂಬ ಇಂಪಾರ್ಟೆಂಟ್. ಇದನ್ನೆಲ್ಲ ಗಮನ ಇಟ್ಕೊಂಡು ಕಚೇರಿ ಮಾಡಬೇಕು.
ಧನ್ಯವಾದಗಳು ಮೇಡಮ್. ಅಂದರೆ ಮಾತಾಡ್ತಿದ್ರೆ ಮಾತಾಡ್ತಾನೇ ಇರ್ಬೋದು, ಆದರೆ ಎಲ್ಲ ಕಾರ್ಯಕ್ರಮಗಳಿಗೆ ಅಥವಾ ಸಂದರ್ಶನಕ್ಕೆ ಒಂದು ಕೊನೆ ಇರಬೇಕು ಅಂತ I think.
ಹೌದು, thank you. ಇಲ್ಲ, ನಾನು ಅರ್ಧ ಗಂಟೆ ಅಂತ ಅಂದ್ಕೊಂಡು ಬಂದಿದ್ದು ಒಂದು ಗಂಟೆಗಿಂತ ಜಾಸ್ತಿ ಮಾತಾಡಿದ್ದೀವಿ.
ಒಂದು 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 ಜಾಸ್ತಿ ಆಗಿದೆ, ಅದು ಇನ್ನೂ ಇರುತ್ತೆ.
ನೋಡೋಣ, ಇನ್ನೊಂದು ಸತಿ ಸೆಕೆಂಡ್ ಎಪಿಸೋಡ್ ಥರ ಮಾಡಿ. ವೀಕ್ಷಕರೇ, ಕೇಳಿದ್ರಲ್ಲ, ಏನೇ ಕಷ್ಟ ಇದ್ದರೂ ಅದನ್ನು ಇಷ್ಟವಾಗಿ ನಾವು ಎದುರಿಸಿದ್ರೆ ಲೈಫ್ ಸಕ್ಸಸ್ ಅನ್ನೋದನ್ನು ಸುಮಾರು ಸತಿ ಡಾಕ್ಟರ್ Suma Sudhindra ಅವ್ರು ಹೇಳಿದ್ದಾರೆ. ಬಹಳ ಉಪಯುಕ್ತವಾದಂಥ ಸಲಹೆಗಳನ್ನು ಕೊಟ್ಟಿದ್ದಾರೆ. ಅವರು ಮಾಡಿದ ತರಂಗಿ ವೀಣೆ ತರಂಗಿಣಿ ವೀಣೆ ಅದನ್ನು ಕೂಡ ಇವತ್ತು ನಮ್ಮ ಎದುರು ನುಡಿಸಿದ್ದಾರೆ. ಸೊ ಅವರಿಗೆ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನು ಹಾಗೂ ಮುಂದೆ ಇದೇ ರೀತಿ ಅವರು ನಮ್ಮ ಸಂಗೀತಕ್ಕೆ ಸೇವೆ ಮಾಡ್ತಾ ಇರಲಿ. ಅದಕ್ಕೆ ಬೇಕಾದಂತಹ ಶಕ್ತಿ, ಬುದ್ಧಿ ಅವರಿಗೆ ತುಂಬ ಇದೆ. ಆರೋಗ್ಯ, ಶಕ್ತಿ ಎಲ್ಲ ಭಗವಂತ ಕೊಡಲಿ ಅಂತ ಹೇಳ್ತಾ ಈ ಸಲಿಯ ಈ ಹೈ ನೋಟ್ಸ್ ಸರಣಿಯನ್ನು ಇಲ್ಲಿ ಮುಗಿಸ್ತಾ ಇದ್ದೀವಿ. Anur Anantakrishna Sharma foundation for music ಮತ್ತು hosadigantha digital. ಮುಂದೆ ಇನ್ನೊಬ್ಬ ಹಿರಿಯ ವಿದ್ವಾಂಸರೊಡನೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೆ ನಮಸ್ಕಾರಗಳು. ನಮಸ್ಕಾರ ಮೇಡಮ್, ತುಂಬ ಸಂತೋಷ ಆಯಿತು.
ನಮಸ್ಕಾರ. ಹೊಸ ದಿಗಂತಕ್ಕೂ ಹಾಗೂ ಆನೂರು ಅನಂತಕೃಷ್ಣ ಶರ್ಮಾ ಫೌಂಡೇಶನ್ಗೂ ನನ್ನ ಧನ್ಯವಾದಗಳು. ನಮಸ್ಕಾರ.